ಅಲ್ಲೋ ಮಾರಾಯ, ಹಾ ಸುಮ್ನ ನಮ್ಮ ಬಾಸ್ ಹೇಳ್ದಂಗ ಕೇಳ್ಕೊಂಡು ಇಲ್ಲೇ ಇದ್ದಿದ್ರ ಹಾಕಿದ್ದಿಲ್ಲ ನಿನಗ. ಏನ ನಿಮ್ ಬಾಸ್ ಹೇಳ್ದಂಗ ಕೇಳ್ಕೊಂಡು ಇಲ್ಲೇ ಒಂದ್ ಚೇಲ ಕೆಲಸ ಮಾಡ್ಬೇಕೇನ ನಾನು? ಬ್ಯಾಡ, ಅದೇನ ನಮ್ಮ ಬಾಸ್ ಯಾವ್ದ ಹುಡುಗಿ, ಯಾರಕಿ ನಿಮ್ಮ ಮದ್ವೆ ಆಗ ಹುಡುಗಿ ರಮ್ಯಾ. ಹಾ, ಆ ರಮ್ಯಾನ್ ಕೇಳಿದ್ರು. ಕೇಳಬಾರದು ಯಾರನ್ನ ಕೇಳಿದ್ರು ಅವ್ರು? ಹಾ, ಆ ಹುಡುಗಿನ ಕೇಳಿದ್ರು. ನೀ ನಿನ್ನೂ ಮದ್ವೆ ಆಗಿಯಾ? ಇಲ್ಲಪ್ಪ. ಆಕಿನ ಬಿಟ್ಕೊಟ್ಟು ಬಿಟ್ಟಿದ್ರ ಆಗ್ಬಿಡ್ತಿತ್ತು. ಇಷ್ಟೊತ್ತಿಗ ನೀನು ನಿಮ್ಮ ಮನ್ಯಾಗ ಇರ್ತಿದ್ದಿ. ಆಕಿ ತಿರ್ಗಾ ಮತ್ತೆ ನಮ್ಮ ಬಾಸನ್ ಮದ್ವೆ ಆಗಿ ಅವ್ರ ಮನೆಗೆ ಹೋಗಿದ್ಲು. ಏಯ್, ನಿನ್ ನಾಲ್ಗಿನ ಕಿತ್ ಹಾಕ್ಬಿಡ್ತೇನೆ. ಏನು ನನ್ನ ರಮ್ಯಾನ್ ಬಗ್ಗೆ ಅಷ್ಟು ಚೀಪಾಗಿ ಮಾತಾಡ್ತೀಯಲ್ಲ, ಏನಂತ ತಿಳ್ಕೊಂಡಿದ್ದೀನಿ ನಿನ್ನ ನೀನು? ಆಕಿಗೆ ಒಂಚೂರಾರ ಏನಾರ ಆಗ್ಬೇಕ, ನಿಮ್ಮನ್ನ ಯಾರನ್ನೂ ಸುಮ್ಮನೆ ಉಳಿಸೋದೇ ಇಲ್ಲ ನಾನು. ಯಾಕಪ್ಪ ಸುಮ್ಮನೆ ನಮ್ಮ ಜೊತೆಗೆ ಇಷ್ಟೆಲ್ಲ ರೇಗಾಡ್ತಿದ್ದಿ? ಆ 3 ದಿವಸ ಆತು ನಾನು ನೋಡಾಕತ್ತೀನಿ, ಇಲ್ಲೇ ಬಿದ್ದಿದ್ದಿ. ತಿನ್ನಕ್ಕೂ ನಿನಗ ಆಗಾಕತ್ತಿಲ್ಲ, ಅದನ್ನು ನಾವ ತುರುಕ್ಬೇಕು. ಸುಮ್ಮನ ನಮ್ಮ ಬಾಸ್ ಹೇಳ್ದಂಗೆ ಕೇಳ್ಕೊಂಡು ಹೋಗತ್ಲಾಗ. ಆ ಮನಿಗಾರ ಹೊಕ್ಕಿ ಏನ್ ನಿನಗ ಹಂಗ ಹಗ ಕಟ್ಟಿಸ್ಕೊಂಡು ಕೈ ಮ್ಯಾಲ ನಿಲ್ಲಿಸ್ಕೊಂಡು ಆ ಕೈಯಾರ ನೋವು ಬರಕತ್ತಾವಿಲ್ಲ ನನ್ಗ ನೋಡ್ರಗಡ ಆತಪ್ಪ. ಥ, ನಿಂದು ಒಂದ್ ಜೀವನಾನ. ಏಯ್ ಬಾಯ್ ಮುಚ್ಚು. ಆ ಏನಂತ ತಿಳ್ಕೊಂಡಿದ್ದಿ ನನ್ನನ್ನ? ರಣ ಹೇಳಿ ಅಂತ ತಿಳ್ಕೊಂಡಿದ್ದೇನಾ? ಆ ಒಂದೇ ಒಂದ್ಸಲ ಕೈ ಬಿಚ್ಚಾರ ನೋಡು. ನೋಡ್ದೆ ಬಿಡಪ್ಪ, ನೋಡ್ದೆ. ಅವತ್ತ ನಮ್ ಕುಳ್ಳ ಕೈ ಬಿಚ್ಚಿದ್ದ ನಿಂದು. ಏನ್ ಮಾಡಿದ್ದಿ ನೀ? ಇನ್ನೊಂದ್ 2 ನಿಮಿಷ ತಡ ಬಂದಿದ್ರೆ ಗೊತ್ತಾಕಿತ್ತು ನಾ ಏನ್ ಮಾಡ್ತಿದ್ದೆ ಅಂತ ಹೇಳಿ. ಅದಕ್ಕ ಅವ್ನ ಸುಮ್ಮನೆ ರೆಸ್ಟ್ ತಗೊಲಿ ಅಂತ ಹೇಳಿ ಮನ್ಯಾಗ ಬಿಟ್ಟೇನಿ. ಇಲ್ಲ ಅಂದಿದ್ರ ಇಲ್ಲಿ ಎಳ್ಕೊಂಡ್ ಬಂದ್ ನಿನ್ನ ಕಾಯ ಕೆಲಸ ಕೊಡ್ತಿದ್ದೆ. ಮತ್ತ ನೀ ಅವಂಗ ಇಂಥವ ಮಾಡವ, ನಾಳೆ ನಾನು ಕುದ್ಗಿಗ್ ತರ್ತಿದ್ದಿ ನೀನು.
ಏ ಜುಂಡ್ಯಾ.
ಬಾಸ್, ಯಾಕ್ರಿ ಏನತ್ತ?
ಅಲ್ಲೋ, ನಾ ಹೇಳಿದ್ದೇನು ನೀ ಮಾಡಕತ್ತಿದ್ದೇನಿಲ್ಲ? ಹಾ
ಬಾಸ್, ಏನು ನನಗೆ ಅರ್ಥ ಆಗಕತ್ತಿಲ್ರಿ.
ಅಲ್ಲ, ಆ ರಮ್ಯಾನ ಕರ್ಕೊಂಬ ಅಂತ ಹೇಳಿದ್ನಿಲ್ಲ, ಏನ್ ಇಲ್ಲಿ ಹರಟಿ ಹೊಡ್ಕೊಂಡ್ ನಿಂತಿದ್ದಿ ಯಾಕ?
ಬಾಸ್, ನೀವ್ ಹೇಳಿದ ಕೆಲಸ ಅಲ್ಲ ಆಗಾಕತ್ತೈತಿ.
ಅಲ್ಲ, ನೀ ಯಾಕೆ ಹೋಗಿಲ್ಲಲ್ಲೇ?
ಬಾಸ್, ಇಲ್ಲಿ ನೋಡ್ರಿ, ಅವತ್ತ ಇವನ್ ಕಿಡ್ನಾಪ್ ಮಾಡಕ್ ಹೋದಾಗಿನ ಮಂದಿನ ನಾನು ಇವತ್ತು ಕಳ್ಸಿಲ್ಲ, ಇವತ್ತು ಕಳಿಸ್ದವ್ರ ಬೇರೆ.
ಯಾಕ?
ಅಯ್ಯೋ ರೀ, ಈಗ ಪೊಲೀಸರು ಮೈಯೆಲ್ಲ ಕಣ್ಣಾಗಿ ಹುಡುಕ್ತಿರ್ತಾರ. ನಾವೇನಾರ ಹೋದ್ವಿ ಅಂತಂದ್ರ ಒಂದ್ ವೇಳೆ ಆ ಜಗದಾಗ ಯಾರ ನಮ್ಮನ್ನ ನೋಡಿದ್ರ ಅಂತ ಇಟ್ಕೋರಿ. ಈಗ ಮತ್ತೆ ಹೊಳ್ಳಿ ಈಕಿನ್ ಕಿಡ್ನಾಪ್ ಆದಾಗೂ ನೋಡಿರ್ತಾರ, ಅವಾಗ ನಾವ ಸಿಕ್ಕಾಕೊಂಡ್ ಬೀಳ್ತೇವಲ್ಲೇನ್ರಿ?
ಅದಕ್ಕ
ಅದಕ್ಕ ಈ ಸರಿ ನಾನು ಬೇರೆ ಗ್ಯಾಂಗ್ನ ಕಳ್ಸೇನಿ, ನಾನು ಇಲ್ಲೇ ಅದೇನಿ.
ಇಲ್ಲಿ ನೋಡು, ಅದೇನ್ ಮಾಡ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ. ಇನ್ ಒಂದ್ ತಾಸ್ನಾಗ ಅಂದ್ರ ರಮ್ಯಾ ಇಲ್ಲಿ ಇರ್ಬೇಕು ಅಷ್ಟ. ಸಂಜೆ 6ರೊಳಗ್ ನಾನು ಆಕಿನ್ ಮದ್ವೆ ಆಗ್ಬೇಕು, ಆಕಿ ನನ್ನ ಹೆಂಡತಿ ಆಗ್ಬೇಕು, ನಾನು ಆಕಿನ್ ಕೊಳ್ಳಿಕ್ ತಾಳಿ ಕಟ್ಬೇಕು.
ಸರ ಸರ ಅರ್ಜೆಂಟ್ ಮಾಡಬೇಡ್ರಿ, ಸಂಜೆ 5ರೊಳಗಲ್ಲ, ಇನ್ನೊಂದು ತಾಸ್ನಾಗಂದ್ರ ನೀವು ಆಕಿನ ಮದುವೆ ಆಗಕ್ ತಯಾರಿ ಮಾಡ್ಕೊಂಡ ಬಿಡ್ರಿ. A to Z ಏನೇನ್ ಬೇಕು ಎಲ್ಲ ತಯಾರಿ ಮಾಡ್ಕೋರಿ.
ಅಂದ್ರ
ಅಂದ್ರ ನನಗ್ ಬಂದಿರೋ ಮಾಹಿತಿ ಪ್ರಕಾರ ಅವಳನ್ನ ಕಿಡ್ನಾಪ್ ಮಾಡಿ ಆಗೇತಿ, ಅಲ್ಲಿಂದ ಇಲ್ಲಿಗೆ ಬರೋದು ಒಂದ ಬಾಕಿ.
ಅಂದ್ರ ಆಲ್ರೆಡಿ?
ಹೌದ್ರಿ ಸರ, ನಿಮ್ ರಮ್ಯಾ ಮೇಡಮ್ನ ಆಲ್ರೆಡಿ ನಾವು ಕಿಡ್ನಾಪ್ ಮಾಡಿ ಆಗ್ಬಿಟ್ಟೈತಿ. ಇನ್ನೊಂದ್ ಸ್ವಲ್ಪ ಹೊತ್ತಿಗಂದ್ರ ನಿಮ್ ಹಂತಲ್ಲೇ ತಂದು ನಿಲ್ಲಿಸೇ ಬಿಡ್ತೇನಿ. ನಿಮಗೆ ಏನ್ ಮಾಡ್ಬೇಕು ಮಾಡ್ರಿ. ನಾನು ಇಲ್ಲಿರೋದ್ ನೋಡಿ ನೀವು ನಾ ಏನು ಕೆಲಸ ಮಾಡಾಕತ್ತಿಲ್ಲ, ರೊಕ್ಕ ತಗೊಂಡ್ ಹಂಗ ಸುಮ್ಮನೆ ಕುಂತೇನ ಅಂತ ತಿಳ್ಕೊಂಡ್ಬಿಟ್ಟಿದ್ರನ?
ಅಲ್ಲೋ, ನೀ ಯಾವಾಗಿಂದ ಇಷ್ಟು ಹುಷಾರಾದಿ?
ನಾನು ಯಾವಾಗಿಂದ ಅದೇನ್ರಿ ಬಾಸ್, ಆದ್ರ ನೀವು ನನ್ನನ್ನ ನೋಟಿಸ್ ಮಾಡಿಲ್ಲ ಅಷ್ಟ.
ನೀನು ಶಾಣೆ ಹೌದು ಅಲ್ಲೋ ಅಂತಂದ್ ಹೇಳಿ ಆಕಿನ್ ಕರ್ಕೊಂಡ್ ಬಂದ್ಮೇಲೆ ಹೇಳ್ತೀನಿ. ಇನ್ನು ಒಂದ್ ತಾಸ್ನಾಗ ಅಂತ ಅಂದ್ರ ಆಕಿ ಇರ್ಲಿಲ್ಲ ಅಂದ್ರ ಆಮೇಲೆ ನಿನ್ನ ಕೈ ತಗೋತೇನೆ. ಇಷ್ಟು ದಿವಸ ಕೊಟ್ಟಿದ್ದು ಮಾಡಿದ್ದು ಎಲ್ಲಾ ಸೇರಿ ಕಕ್ಕಿಸಿ ನಿನ್ ಕುತ್ತಿಗೆ ಹಿಡ್ದು ಹೊರಗ್ ದಬ್ಬುತ್ತೇನೆ.
ಒಂದ್ ವೇಳೆ ನೀವು ಹೇಳ್ದಂಗ ಆಕಿ ಇಲ್ಲಿ ಕರ್ಕೊಂಬಂದ್ರ ನನಗೇನ್ ಕೊಡ್ತೀರಿ?
ನಿನಗ್ 1 ಲಕ್ಷ ರೂಪಾಯಿ ಬಕ್ಷೀಸ್ ಕೊಡ್ತೇನೆ ತಗೋ.
ಖರೇ ರೀ? ಬಾಸ್, ಕೊಟ್ಟ ಮಾತಿಗೆ ತಪ್ಪಂಗಿಲ್ಲಲ್ರಿ?
ನೋಡೋ, ನಾನಂದ್ರ ಏನಂತ ತಿಳ್ಕೊಂಡಿದಿ, ನನ್ ಜೊತೆ ಕೆಲಸ ಮಾಡೋರು ನಿಯತ್ತಾಗಿದ್ರ ಅವ್ರಿಗೆ ಜೀವ ಕೊಡಕ್ಕಾದ್ರೂ ನಾನ್ ತಯಾರಿರ್ತೇನೆ. ಅದ ನಿಯತ್ತಿಲ್ಲ ಅಂತ ಅಂದ್ರ ಅವ್ರ ಜೀವ ತೆಗ್ಯಕ್ಕೂ ನಾನ್ ಸಹಿಸೋದಿಲ್ಲ.
ಬಾಸ್, ಇನ್ 1 ಅವರ್ ಒಳಗಡೆ ಅಂದ್ರ ನಿಮ್ ಹುಡುಗಿ ನಿಮ್ ಜೊತೆಗೆ ಇರ್ತಾಳ ನೋಡ್ರಿ.
ಸರಿ ಸರಿ, ಇನ್ನೊಂದ್ ತಾಸ್ ಬಿಟ್ಟು ಬರ್ತೇನೆ.
ಏ ಅಷ್ಟೊತ್ತೆಲ್ಲ ಕೈ ಬಿಡ್ರಿ, ಭಾಳ ಹೊತ್ತೇನಿಲ್ಲ.
ನಿನ್ನ ಆಕಿ ಕರ್ಕೊಂಡ್ ಬಂದ ಮೇಲೆ ನಿನ್ ಪೌರುಷ ಒಪ್ಪತೇನೆ. ಅಲ್ಲಿವರೆಗೂ ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ.
ಏಯ್, ನೀವೆಲ್ಲಾ ಸೇರ್ಕೊಂಡು ನನ್ ರಮ್ಯಾಗ ಏನ್ ಮಾಡಾತ್ತೀರಿ? ಅಯ್ಯೋ ಪಾಪ, ನಿನಗ್ ಗೊತ್ತಿಲ್ಲಲ್ಲ ರಮ್ಯಾ ಏನ್ ಮಾಡಾಕತ್ತಾಳ, ಎಲ್ಲದಾಳ ಅಂತಂತ ಹೇಳಿ. ನನ್ ರಮ್ಯಾ ಎಲ್ಲದಾಳ, ಏನ್ ಮಾಡಾಕತ್ತಾಳ, ಏನ್ ನನಗೆ ಹೆದರ್ಸ್ಬೇಕಂತ ಹೇಳಿ ಸುಳ್ಳಪಳ್ಳ ಏನಾರ ಮಾತಾಡಕತ್ತೀರ್ನ? ಅಯ್ಯೋ ಇಲ್ಲಪ್ಪ, ನಿಜವಾಗ್ಲು ನನಗ್ ಸುಳ್ಳು ಹೇಳಿದ್ರೆ ಏನ್ ಸಿಗ್ತತಿ? ಹಾ, ನಿನ್ ರಮ್ಯಾನ್ ಕಿಡ್ನಾಪ್ ಆಗಿರೋದು ಆತು, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಆಕಿ ನಿನ್ ಕರ್ಕೊಂಡ್ ಬರ್ತಾರ, ನಮ್ ಬಾಸು ಮದ್ವಿ ಮಾಡ್ಕೊಂತಾರ, ಬೇಕಂದ್ರ ಜೊತೆಗೆ ಇಟ್ಕೊಂತಾರ, ಬ್ಯಾಡಂದ್ರ ಬೇರೆ ಹೆಣ್ಮಕ್ಳ ಗತೆ ಮನೆಯಿಂದ ಹೊರಗೆ ಹಾಕ್ತಾರ. ಏನ ನೀ ಮಾತಾಡಕತ್ತಿದ್ದ? ಏನಂದ್ರ ಇದ್ದಿದ್ದಂಗ ಹೇಳಕತ್ತೀನಿ. ರಮ್ಯಾ ಏನ್ ಮೊದಲನೇಕೆ ಅಂತ ತಿಳ್ಕೊಂಡಿನ? ಅಂದ್ರ ಇಲ್ಲಿ ಕೇಳ, ನಮ್ ಬಾಸ್ ಯಾವ ಹುಡುಗಿನ ಇಷ್ಟಪಡ್ತಾರ ನೋಡು, ಅವ್ರನ್ನ ಇಷ್ಟನ್ನು ಮದ್ವಿ ಮಾಡ್ಕೋಬೇಕು ಅಂತಾರ. ಮದ್ವಿ ಮಾಡ್ಕೊಂಡು ಅವ್ರಿಗೆ ಹೆಂಗ್ ಬೇಕು ಹಂಗ ಬಳಸ್ಕೊಂತಾರ. ಆಮೇಲೆ ಅವ್ರಿಗ ಆಕಿನ ಮ್ಯಾಲಿನ ವ್ಯಾಮೋಹ ಕಡಿಮೆ ಆಗಿ ಅಥವಾ ಬೇರೆ ಹುಡುಗಿ ಸಿಕ್ಕು ಆಕಿನ ಮೇಲೆ ಪ್ರೀತಿ ಜಾಸ್ತಿ ಆಗಿ ಏನಾರ ಮತ್ತೊಂದು ಹುಡುಗಿ ಚಂದ ಅನ್ಸಿದ್ಲು ಅಂತ ಅಂದ್ರ ಆಕಿನ್ ಬಿಡ್ತಾರ, ಇನ್ನೊಬ್ಬಕಿನ ಹಿಂಗ ಬೆನ್ ಹತ್ತಾರ. ಹಂಗ ಹಿಂಗ ಮಾಡ್ಕೊಂತ ಈಗ ನಿಮ್ ರಮ್ಯಾ ಆರನೇದಕ್ಕಿನ ಏಳನೇದಕ್ಕಿನ. ಅಲ್ಲ, ನಿಮ್ ಬಾಸ್ ಇಂತ ಲುಚ್ಚ ಕೆಲಸ ಮಾಡ್ತಾನ, ಇನ್ನೂ ಪೊಲೀಸರ ಕೈಗೆ ಸಿಕ್ಕಿಲ್ಲ. <laughs> ಇವ್ರ ನಮ್ ಬಾಸ ಯಾರ್ ಕೈಗೆ ಸಿಗಾಕ ಏನ್ ಪ್ರೂಫ್ ಬಿಡ್ತಾರ? ಅಂದ್ರ ಏನು ಇಲ್ಲ. ಸುಮ್ನ ನೀವು ಬಾಳ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಅಲ್ಲ, ಆಮೇಲೆ ಆ ಹುಡುಗಿಯರ್ ಗತಿ ದೇವ್ರೇ ಗತಿ, ಅವ್ರನ್ನ ಯಾರಿಗಾರ ರೊಕ್ಕಕ್ಕ ಮಾರ್ಬಿಡ್ತಾರ, ಮತ್ತೆ ಇವ್ರಿಗೆ ಎಲ್ಲಿಂದ ರೊಕ್ಕ ಬರ್ತೈತೆ ಅಂತ ತಿಳ್ಕೊಂಡಿದ್ದಿ? ಅಯ್ಯೋ, ನಾನ್ ನೋಡು ನಂದೆಲ್ಲ ಸೀಕ್ರೆಟ್ ನಿನ್ ಮುಂದ್ ಬಿಟ್ಕೊಡಕತ್ತಿಟ್ಟನಿ. ಇವೆಲ್ಲ ನಮ್ ಸೀಕ್ರೆಟ್ ಇವು, ನಾವ್ ಹಂಗೆಲ್ಲ ಹೇಳೋಂಗಿಲ್ಲ. ಇವು ನಮ್ ಗ್ಯಾಂಗ್ ಒಳಗಡೆ ಇರ್ಬೇಕಾಗಿದ್ದಂತ ಸೀಕ್ರೆಟ್ಗಳು. ಯಾಕೋ ಬಹಳ ಸುಸ್ತ ಆಕತೈತಿ, ಸ್ವಲ್ಪ ನಿದ್ದಿ ಮಾಡ್ತೀನಿ. ನಿನ್ನೆಯಿಂದ ಕೆಲಸ ಮಾಡಿ ಮಾಡಿ ದಣದ್ಬಿಟ್ಟನಪ್ಪ. ಹಾ, ಅಂತೂ ಇಂತೂ ನಿನ್ ದಯೆಯಿಂದ ನನ್ಗ 1 ಲಕ್ಷ ರೂಪಾಯಿ ಸಿಗೋಂಗೈತಿ. ಅದು ನನ್ ರಮ್ಯಾ ಬಂದ ಮೇಲಲ್ಲ, ದಾರ್ಯಾಗ ಅದಾಳ. ನಾನೇನ್ ಇಷ್ಟೊತ್ತಿಗೆ ಹಂಗ ಸುಳ್ಳು ಹೇಳ್ದೆ ಅಂತ ತಿಳ್ಕೊಂಡಿದ್ದೀನಿ ನಮ್ಮ ಬಾಸಿಗ, ಇದ್ದಿದ್ದಂಗ ಹೇಳೇನಿ. ಪ್ರೂಫ್ ತೋರಿಸ್ಲೇನ? ನಿಮ್ಮನ್ನೆಲ್ಲಾರನು ಸುಮ್ಮನೆ ಬಿಡಂಗಿಲ್ಲ ನಾನು. ಅಯ್ಯೋ, ಮೊನ್ನೆಯಿಂದ ಇದ್ದ ಡೈಲಾಗ್ ಹೇಳಕತ್ತಿದ್ದಿ ತಗೋ, ನಾನ್ ಸ್ವಲ್ಪ ನಿದ್ದೆ ಮಾಡ್ತೇನೆ, ನೀ ಏನಾರ ಮಾಡ್ಕೋ.
ಅಂದ್ರ ಇವರು ರಮ್ಯಾನ ಕಿಡ್ನಾಪ್ ಮಾಡಿ ಕರ್ಕೊಂಬರತ್ತ ನಿಜ. ಹೆಂಗಾರ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕಂತ ಅಂದ್ರ ಅದು ಆಗಾಕತ್ತಿಲ್ಲ ನನ್ನ ಕಡೆ. ಈಗ ತಪ್ಪಿಸ್ಕೊಂಡು ಹೋಗೋ ಯೋಚನೆನೂ ಮಾಡಂಗಿಲ್ಲ. ಒಂದ್ ವೇಳೆ ಆಕಿ ಇಲ್ಲಿ ಕರ್ಕೊಂಬಂದ್ರ ನಾ ತಪ್ಪಿಸ್ಕೊಂಡು ಹೋದ್ರ ಆಕಿ ಸಿಕ್ಕಾಕೊಂಡ್ಬೀಳ್ತಾಳ. ಇಲ್ಲಿಲ್ಲ, ನನ್ನ ಅವಶ್ಯಕತೆ ಇಲ್ಲ ಐತಿ ಇವಾಗ. ಇವ್ರನ್ನೆಲ್ಲಾರು ನೋಡಿದ್ರ ನನಗ ಸಿಗದ್ ಹಾಕ್ಬಿಡ್ಲೇನೋ ಅನ್ನೋಷ್ಟು ಸಿಟ್ಟು ಬರತೈತಿ. ಆದ್ರೆ ಏನ್ ಮಾಡೋದು ಅಲ್ಲಿ ಮನ್ಯಾಗ?
ಪಾಪ ನಮ್ಮಮ್ಮ ಏನ್ ನನ್ನ ಬಗ್ಗೆ ಏನು ವಿಚಾರ ಮಾಡ್ಕೊಳಕತ್ತಾರೋ ಏನು ಮಾಡತ್ತಾರೋ ಒಂದು ಗೊತ್ತಾಗಕತ್ತಿಲ್ಲ. ಏನಾರ ತಿಂದಾಳೋ ಇಲ್ಲೋ, ನಮ್ಮಣ್ಣ ಏನು ಮಾಡಕತ್ತಾನೋ ಏನು, ಯಾರಿಗಾರ ನಾನು ಇಲ್ಲ ಅದೇ ನನ್ನ ವಿಷಯ ಗೊತ್ತಾಗತ್ತೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮಣ್ಣ ಏನಾರ ಮಾಡೇ ಮಾಡ್ತಾನ, ಅವನು ಸುಮ್ಮನೆ ಬಿಡೋದಿಲ್ಲ. ಒಂದು ಸ್ವಲ್ಪ ಅವನಿಗೆ ನಾ ಇಲ್ಲಿರೋದ್ರ ಸುಳಿವು ಸಿಕ್ತು ಅಂದ್ರೆ ಸಾಕು, ಇವ್ರನ್ನೆಲ್ಲಾರ ಜನ್ಮನ ಜಾಲಾಡ್ಬಿಡ್ತಾನ. ನಮ್ಮ ರಮ್ಯಾನ ಕರ್ಕೊಂಡು ಬರೋ ವ್ಯವಸ್ಥೆ ಮಾಡಕತ್ತಾರ. ದೇವ್ರೇ, ಅದು ಸುಳ್ಳಾಗಿರ್ಲಪ್ಪ.
ಅಯ್ಯೋ, ಏನಿದು ಇಷ್ಟು ಜೋರ್ ನಿದ್ದೆ ಬಿಟ್ಟಿತ್ತಲ್ಲ ನನಗ. ಇವ್ನ ಅದಾನ ಎಲ್ಲರೂ ಹೋಗ್ಯಾನ ತಪ್ಪಿಸ್ಕೊಂಡು.
ಹಬ್ಬ ಬದುಕ್ತು ಬಡ ಜೀವ. ಏಯ್, ಏನ್ ಮಾಡಾತಿದ್ದಿ? ಅಯ್ಯೋ ಪಾಪ, ಯಾವಾಗ್ಲೂ ಆಂಗ್ರಿ ಬರ್ಡ್ ತರ ಇದ್ದೋನು ಈಗೇನ್ ಇಷ್ಟು ಸಣ್ಣ ಮುಖ ಮಾಡ್ಕೊಂಡ್ಬಿಟ್ಟಲ್ಲ. ಓ, ನಿನ್ ಮದ್ವೆ ಆಗೋ ಹುಡುಗಿನ ಕರ್ಕೊಂಡ್ ಬರ್ತೇವಂತ ತಿಳ್ಕೊಂಡು ಇಷ್ಟು ಬೇಜಾರ್ ಮಾಡ್ಕೊಂಡಿನ? ಅಯ್ಯೋ ಬಿಡಪ್ಪ ಬಿಡು, ಹೋಗ್ಲಿ. ಹಾ, ನೀನ ಒಂದ್ ಸ್ವಲ್ಪ ರೊಕ್ಕ ಕೊಟ್ರ ನಿನ್ಗ ಹೊಳ್ಳಿ ಕೊಟ್ಬಿಡ್ತಾಳ. ಏನ್ ಮಾತಾಡಕತ್ತಿದ್ದಿ ನೀನು? ಇವತ್ತ ನಮ್ಮ ಬಾಸ್ ಆಕಿನ ಮದ್ವೆ ಆಗ್ತೀನಿ ಅಂತಾರ. ಇನ್ನೊಂದ್ 2 ದಿವಸದಾಗ ಬೇಕಂದ್ರೆ ಅವ್ರು ನಿನ್ಗ ಬಿಟ್ಟು ಕೊಟ್ಟು ಬಿಡ್ತಾರ ಆಕಿನ, ತಲೆ ಕೆಡ್ಸ್ಕೊಬೇಡ. ಅವಾಗ ಬೇಕಂದ್ರ ನಿನ್ಗೆ ಎಷ್ಟು ಬೇಕು ನೋಡಿ ಅಷ್ಟು ರೊಕ್ಕ ಕೊಟ್ಟು ಆಕಿನ ಕರ್ಕೊಂಡು ಹೋಗ್ಬೋದು. ಥೂ, ನಿಮ್ದೆಲ್ಲ ಅದು ಬಾಯಿನ ಏನು ಬಚ್ಚಲಾನ? ಹೋಗಿ ಪಿನಾಯ್ಲ್ ಹಾಕೊಂಡು ಗಸ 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 ತಿಕ್ಕೊಂಡು ಸ್ವಚ್ಛ ಮಾಡ್ಕೊ ಹೋಗ್ರಿ ಬಾಯಿನ.
ಜುಂಡ್ಯಾ, ಏನಾರ ಸುದ್ದಿ ಗೊತ್ತಾತ ಇಲ್ಲ?
ಬಾಸ್, ಒಂದ್ ನಿಮಿಷ ಬಂದ್ ತಡ್ರಿ.
ಏಯ್
ಥೂ, ನಿನ್ ಜನ್ಮಕ್ಕಿಷ್ಟು.
ಏಯ್, ಏನಾಗತ್ ನಿನಗ?
ನಿನ್ನ ನೋಡಿದ್ರೆ ನನಗೆ ಅಸಹ್ಯ ಅನ್ಸಾತೈತಿ. ನೀನು ನಿನ್ನ ಅವತಾರನು, ಹಾ, ನಿನ್ನ ಅಷ್ಟಕ್ಕೆ ನೀನ್ ಏನಂತ ಅನ್ಕೊಂಡಿದ್ದಿ? ಅಷ್ಟೊಂದು ಚಟ ಇದ್ರ ನಿಮ್ಮ ಮನ್ಯಾಗ ಹೇಳು, ನಿಮ್ಮ ಅಪ್ಪ ಹೇಳಿ ಮದುವೆ ಮಾಡಂತಂತ ಹೇಳು. ಒಂದ ಹೆಂಡತಿ ಜೊತೆಗೆ ತಂದೆ ಜೀವನ ಮಾಡ್ಕೊಂಡು ಹೋಗು.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ, ನಿನಗೂ ಎಲ್ಲಾ ಸುದ್ದಿ ಗೊತ್ತಾತ ಅನ್ಕೊಂಡೇನಿ. ಯಾರು ನಮ್ ಜುಂಡ್ಯಾ ಹೇಳಿದ್ನನ?
ಥೂ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ನಿನಗೇನೋ ಅಕ್ಕ ತಂಗಿ ತಾಯಿ ತಂದೆ ಅಂತಂದೇಳಿ ಯಾರೂ ಇಲ್ಲನ? ಒಡ ಹುಟ್ಟಿದವ್ರು ಯಾರೂ ಇಲ್ಲ ನಿನ್ ಜೊತೆಗ? ಹಾ, ಏನು ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿದ್ದಿ? ಅಷ್ಟು ಕೀಳಾಗಿ ನೋಡೋದು ಅವ್ರನ್ನ?
ಸುಮ್ನಿರು, ಶಬ್ದ ಮಾಡ್ಬೇಡ. ನನಗೆ ಶಬ್ದ ಅಂದ್ರ ಅಲರ್ಜಿ. ಇಲ್ಲಿ ನೋಡು, ನನಗೆ ಯಾವ ಹುಡುಗಿ ಬೇಕು ಅಂತ ಅನಿಸ್ತೈತಿ, ನನಗೆ ಆ ಹುಡುಗಿ ಪಡದೇ ತೀರ್ಬೇಕು ನಾನು. ಇಲ್ಲ ಅಂತ ಅಂದ್ರ ಹೇಳಿದ್ನಲ್ಲ, ನಾನು ಮನುಷ್ಯ ಆಗಿರೋದಿಲ್ಲ. 2 ದಿವಸ ನಿನ್ ರಮ್ಯಾ ನನ್ನ ಜೊತೆಗೆ ಇಟ್ಕೋತೇನಿ, ಆಮೇಲೆ ನಿನಗೆ ಹೊಳ್ಳಿ ಕೊಟ್ಬಿಡ್ತೇನೆ ತಗೋ, ತಲೆ ಕೆಡಿಸ್ಕೋಬೇಡ.
ನನ್ನ ರಮ್ಯಾನ್ ಏನಾರ ಮುಟ್ಟು ನೀನು, ಆ ಕೈಯ ಕಡ್ದು ಹಾಕ್ಬಿಡ್ತೇನೆ.
<laughs> ನೋಡೋಣ ನೋಡೋಣ ಯಾರು ಯಾರಿಗೇನ್ ಮಾಡ್ತಾರಂತಂದ ಹೇಳಿ. ಅಂದಂಗ ನೀನ್ ರಮ್ಯಾನ ಎಲ್ಲಿ ನೋಡ್ದೆ ಅಂತ ಕೇಳಿ ತಿಳ್ಕೊಬೇಕಿತ್ತೆ ನಿನಗ.
ಥೂ, ನಿನ್ ಕೆಟ್ಟ ಬಾಯಿಂದ ಅದನ್ನೆಲ್ಲ ಕೇಳೋ ಅವಶ್ಯಕತೆ ನನಗಿಲ್ಲ. ನೀ ಹೇಳೋದು ಬೇಡ, ನಾ ಕೇಳೋದು ಬೇಡ. ಅಲ್ಲ, ಎಲ್ಲ ಹೆಣ್ಮಕ್ಳನ್ನು ಈ ರೀತಿ ಇಷ್ಟು ಕೆಟ್ಟದಾಗಿ ನಡ್ಸ್ಕೊಂತಿಯಲ್ಲ, ನಿನ್ ಜನ್ಮಕ್ಕೇನು ಪಾಪ ಪ್ರಜ್ಞೆ ಕಾಡೋದೇ ಇಲ್ಲೇನಾ?
ಯಾಕೆ ಕಾಡ್ಬೇಕು? ಆ ನಾ ಹುಟ್ಟಿದ್ದ ಎಂಜಾಯ್ ಮಾಡಕ ಲೈಫ್ನ. ನಮ್ಮಪ್ಪ ಮಾಡಿಟ್ಟಿದ್ದ ಆಸ್ತಿ ಐತಿ, ನನ್ಗ ರಗ್ಗಡ್ ದುಡ್ಡು ಬರ್ತೈತಿ. ಇದ್ದಿದ್ದ ಜೀವನ ಅನುಭವಿಸಿಲ್ಲ ಅಂದ್ರ ಅದನ್ನೇನ ಜೀವನ ಅಂತಾರನ? ಆ ಹುಂಬ್ರು ಅಂತಾರ ಅದಕ್ಕ.
ಥೂ, ಇಂಥ ಹೆಣ್ಮಕ್ಳ ಜೀವನನ ಹಾಳು ಮಾಡಿ ಬಲಿ ಕೊಡ್ತೀಯಲ್ಲ. ಆ ಎಷ್ಟು ಹೆಣ್ಮಕ್ಳ ಶಾಪ ನಿನ್ ಮೇಲೆ ಇರಂಗಿಲ್ಲ, ಅವ್ರದ್ದೆಲ್ಲಾರು ಶಾಪ ನಿನಗ ತಟ್ಟೆ ತಡ್ತೈತಿ. ಹೆಣ್ಮಕ್ಳು ಅಂದ್ರೇನು ಬಲಿ ಕೊಡೋ ವಸ್ತು ಅಂತ ತಿಳ್ಕೊಂಡೇನ? ನಿಮ್ಮಂತವ್ರ ಕೈಯಾಗ ಸಿಕ್ಕು ನಲ್ಕಾಕತ್ತಾರ ಅವ್ರು. ನಿಮ್ಮಂತವ್ರನ್ನ ಸುಮ್ಮನೆ ಬಿಟ್ರ ಅದು ನಾವು ಮಾಡಿದ ತಪ್ಪಾಕೈತಿ. ನಿನ್ನ ಇಲ್ಲಿಗ ಸುಮ್ಮನೆ ಬಿಡೋದಿಲ್ಲ. ಇನ್ನೂ ಎಷ್ಟು ಹೆಣ್ಮಕ್ಳ ಜೀವನ ಹಾಳು ಮಾಡಿಯೋ, ಮುಂದೆ ಹಾಳು ಮಾಡಾಕತ್ತೀಯೋ, ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡೋದಿಲ್ಲ. ಏನ್ ಮಾಡ್ಬೇಕು ಅದನ್ನ ಮಾಡ್ತೇನೆ. ನನ್ನ ರಮ್ಯಾ ಅಷ್ಟೇ ಅಲ್ಲ, ಬೇರೆ ಯಾವ ಹೆಣ್ಮಕ್ಳ ಜೀವನನೂ ಹಾಳು ಮಾಡಕ್ ಕೊಡೋದಿಲ್ಲ ನಾನು. ನಿನಗೆ ತಕ್ಕ ಪಾಠ ಕಲಿಸ್ಲಿಲ್ಲ ಅಂದ್ರೆ ನೋಡು, ಇವತ್ತ ಲಾಸ್ಟು ನೀನು ಹೊರಗಡೆ ಇದ್ದಿದ್ದು ಅಷ್ಟೇ ಅಲ್ಲ, ನಿನಗ ಜೀವ ಕೊಟ್ಟಿದ್ದು ನಿನ್ನ ತಾಯಿ ಇರ್ಬೋದು, ಆದ್ರೆ ನಿನ್ ಜೀವ ತೆಗೆಯೋದು ಇದ ಹೆಣ್ಮಕ್ಳು ನೆನ್ಪಿಟ್ಕೋ. ಅವ್ರ ಶಾಪ, ಅವ್ರ ಬಿಸಿ ಉಸಿರು ನಿನ್ನನ್ನ ತಟ್ಟದ ಬಿಡೋದಿಲ್ಲ. ಕೊನೆಗಾಲದಾಗ ಹೆಂಗ ಸಾಯ್ತಿ ಅನ್ನೋದು ನಿನಗೆ ಗೊತ್ತೈತಿ. ನರಳಿ ನರಳಿ ಸಾಯ್ತಿದ್ದಿ ನೀನು. ನಿನ್ನ ಬಾಯಿಗೆ ಒಂದ್ ತೊಟ್ಟು ನೀರು ಬಿಡೋರು ಯಾರು ಗೊತ್ತಿರೋಂಗಿಲ್ಲ ನೋಡ್ತಿರ್ಬೇಕಂದ್ರ. ಹಾ, ಇದ ಹೆಣ್ಮಕ್ಳ ಕೈಯಾಗ ನೀನು ಸಿಕ್ಕ ಸಾಯ್ತಿದ್ದಿ.
ನೀ ಏನ ದೊಡ್ಡ ಪ್ರಿಡಿಕ್ಷನ್ ಮಾಡೋಣ, ಏನ ಮುಂದಿನ ಲೈಫ್ ಹೆಂಗ ಏನೇ ಅಂತ ಹೇಳಿ ತಿಳ್ಕೊಳ್ಳೋಣ? ಹಾ, ಅದೆಲ್ಲ ನಿನಗ್ ಬೇಡ. ಒಂದ್ಸಲಿ ಬರ್ಲಿ, ಇವ್ನ್ ಯಾಕೋ ಭಾಳ ನಾಟಕ ಆಗೈತಿ. ಇವ್ನ ಎದ್ರಿಗ ಎಲ್ಲ ಏನ್ ಮಾಡ್ಬೇಕು ನಾ ಮಾಡ್ತೇನೆ. ಬಾಳ ಬಿಟ್ಟಷ್ಟು ಬಿಟ್ಟಷ್ಟು ನಾಟಕ ಬಾಳ ಆಗೈತಿ ನಿಂದ. ನಿನಗ ಇದಕ್ಕೆಲ್ಲ ಒಂದು ಅಂತ್ಯ ಬರ್ಲಿಲ್ಲ ಅಂದ್ರ ನೋಡು. ಇವ ಜುಂಡ ಎಲ್ಲಿ ಹೋದ ಹೋದ ಮತ್ಲಾಗ ಹೋದ ನೋಡು. ಏನ್ ಕರ್ಕೊಂಬರಕ್ ಹೋಗ್ಯಾನೋ, ಏನ್ ಆಕಿನ್ನೆಲ್ಲಾರು ಓಡ್ಸ್ಕೊಂಡ್ ಕರ್ಕೊಂಡ್ ಹೊಂಟಾನೋ ಒಂದು ಗೊತ್ತಾಗ್ವಲ್ದು ನೋಡು. ಅದ್ರಾಗ ಇವ್ನ್ ಬೇರೆ ಏನಾರ ಮಾತಾಡಿ ನನ್ ತಲಿ ಬೇರೆ ಕೆಡ್ಸಾಕತ್ಬಿಟ್ಟಾನ. ಮಾಡ್ತೇನೆ ತಡಿ ಇವ್ನಿಗೆ. ಜುಂಡ್ಯಾ, ಏ ಜುಂಡ್ಯಾ.
ಬಾಸ್.
ಎಲ್ಲೇ? ಏನ ಬರಕತ್ತಿಲ್ಲ ಇನ್ನು?
ಬಾಸ್ ಬಂದ್ರು, ಇನ್ನೇನು ಇನ್ನೊಂದು 10 ನಿಮಿಷದಾಗ ಅಂದ್ರೆ ಇಲ್ಲಿ ಇರ್ತಾರಂತ.
ಸರಿ ಸರಿ, ಒಂದ್ ತಾಸ್ ಅಂತ ಅಂದ್ ಈಗ 10 ನಿಮಿಷ ಅಂತಿದಿ ನೋಡೋಣ. ಒಂದ್ ತಾಸ್ ಅಂದು ತಿರ್ಗಾ ಮುಗ್ಯಾಕ್ ಬಂತು.
ಬಾಸ್, ಅದು ನೀವು ಒಂದು ತಾಸು ಒಳಗಡೆ ಬಂದ್ರ 1 ಲಕ್ಷ ರೂಪಾಯಿ ಕೊಡ್ತೇನೆ ಅಂದಿದ್ರಲ್ಲ.
ಬಂದ್ರ ಇನ್ನೂ ಬಂದಿಲ್ಲ. ಒಂದ್ ತಾಸ್ ಆಗಕ ಇನ್ನೂ 20 ನಿಮಿಷ ಐತಿ. ಅಷ್ಟ್ರ ಒಳಗಡೆ ಬಂದ್ರ ಕೊಡ್ತೇನೆ, ಇಲ್ಲ ಅಂದ್ರ ನಿನ್ನ ಬೂಟ್ ಗಾಲಿಲೆ ಒದ್ದು ಹೊರಗೆ ಹಾಕ್ತೇನೆ.
ಬಾಸ್, ಅವ್ರು ಇಲ್ಲೇ ಅದಾರ್ರಿ, ತಡೀರಿ ಬಂದೆ ಒಂದ ನಿಮಿಷ.
ನಾನ್ ಯಾರು, ನಾನಂದ್ರೆ ಏನು ಅಂತಂದ್ ಹೇಳಿ ನಿನಗೆ ಗೊತ್ತಿಲ್ಲಲ್ಲ, ಇನ್ನು ಗೊತ್ತು ಮಾಡಿಸ್ತೇನೆ.
ಅಲ್ಲ, ನಿನ್ ಹಿಂದೆಲ್ಲ ಎಷ್ಟು ಜನ ಅದಾರ, ಎಷ್ಟು ಜನರನ್ನ ಇಟ್ಕೊಂಡು ಆಟ ಆಡ್ತಿರ್ಬೋದು?
ನೋಡು, ನನ್ ಹಿಂದ ಮುಂದೆ ಯಾರು ಇಲ್ಲ, ನಾನು ಒಬ್ಬನ. I am the king.
ಥೂ, ನಿನ್ ಜನ್ಮಕ್ಕೆ ಇಷ್ಟ ಕಿಂಗ್ ಅಂತ ಕಿಂಗ್. ರಾಜರ ಮರ್ಯಾದೆ ತೆಗಿಬೇಡ ಹೋಗ. ನಿನ್ನ ಏನಂತ ಅಂತಾರಂತಂದ್ರ ಅದಕ್ಕೆ ಅರ್ಥನ ಇಲ್ಲ, ಪದಗಳ ಇಲ್ಲ ಅದ್ರೊಳಗ.
ಓಯ್, ನನ್ನ ಏನಂತ ತಿಳ್ಕೊಂಡಿದ್ದಿ? ನಿನ್ನ ಹತ್ರ ಅಷ್ಟಕ್ಕೂ ಮಾತಾಡೋ ಅವಶ್ಯಕತೆ ನನಗಿಲ್ಲ. ನನಗೇನ್ ಬೇಕೋ ಅದನ್ನ ಮಾಡೋಣ. ನಮ್ಮ ಅಪ್ಪನ ಮಾತ್ರ ನಾ ಕೇಳೋನಲ್ಲ, ನಿನ್ನ ಮಾತೇನ್ ಕೇಳಿ ನಾನು? ಒಂದ್ಸಲ ಆಕಿನ್ ಕರ್ಕೊಂಬರ್ಲಿ, ಆಮೇಲೆ ಐತಿ.
ಹೇ, ನಡಿ ಒಳಗ್.
ಓ, ಯಾವ್ದೋ ಹೆಣ್ಮಗಳ ಧ್ವನಿ ಆಗಾಕತ್ತೈತಿ, ನಿನ್ ರಮ್ಯಾ ಅನಿಸ್ತೈತಿ. <laughs>
ಏಯ್, ನನ್ ರಮ್ಯಾನ್ ಸುದ್ದಿ ಬಂದ್ರೇನಿಲ್ಲ.
ಏ ಬಿಡ್ರು ನನ್ನ, ಯಾರು ನೀವು?
ಯಾರ ನಾನು? ಒಳಗ್ ನಡಿ, ಯಾರಂತ ನಿನಗೆ ತಾನ ಗೊತ್ತಾಕೈತಿ. ನಡಿ ನಡಿ, ನೀವಿನ್ ಹೋಗ್ರಿ ಸಾಕು, ನಾ ಕರ್ಕೊಂಡು ಹೋಗ್ತೇನೆ ಇಲ್ಲಿಂದ. ಬಾಸ್.
ಏ, ಬಿಡು ನನ್ನ ಕೈ.
Baby baby.
ಥು, ಯಾವನೋ ನೀನು ಈ ರೀತಿ ನನ್ನ ನೋಡಿ ಹಲ್ಗಿಂಜಾಕತ್ತಿದ್ದಿ? ಸುರೇಶ್, ಸುರೇಶ್.
ರಮ್ಯಾ, ನೀನು ಇಲ್ಲಿ? ಅಲ್ಲ, ಇವ್ರ ಕೈಗೆ ನೀನು ಹೆಂಗ್ ಸಿಕ್ಕಾಕೊಂಡಿ?
ಸುರೇಶ್, ಅದು ನಾನು ನಿನ್ನ ಅಂದ್ರೆ ಹೋಟ್ಲ್ ಕಡೆ ಹೋದ್ರೆ ನಿನ್ ಬಗ್ಗೆ ಏನಾರ ಸುಳ್ಳು ಸಿಗ್ತೈತೇನ ಅಂತಂದು ಹೇಳಿ ಹೋಟ್ಲ್ ಕಡೆ ಹೊಂಟಿದ್ದೆ. ಅಷ್ಟೊತ್ತಿಗೆ ಇವರೆಲ್ಲ ಬಂದು ನನ್ನನ್ನು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ರು.
ಛೇ, ನೀನು ಒಬ್ಬಕಿನ ಯಾಕೆ ಅಡ್ಡಾಡಕ್ ಹೋಗಿದ್ದಿ? ಅಲ್ಲ, ಮನೆ ಒಳಗಡೆ ಮೊದಲ ಟೆನ್ಷನ್ ಆಗಿರ್ತಾರ, ನಿನ್ನನ್ ಬೇರೆ ಇಲ್ಲಿ ಕರ್ಕೊಂಬಂದ್ಬಿಟ್ಟಾರ, ಅವ್ರ ಗತಿ ಏನ?
ಸುರೇಶ್, ಅದು ಬೇಡ ಬಿಡು, ಈಗ ನಾ ಏನು ಹೇಳಂಗಿಲ್ಲ. ಆದ್ರೆ ಮಾತ್ರ ಇವ್ರಿಗೆಲ್ಲರಿಗೂ ಬುದ್ಧಿ ಕಲಿಸ್ಬೇಕು.
ರಮ್ಯಾ, ನೀ ತಲೆ ಕೆಡ್ಸ್ಕೊಬೇಡ. ಈ ಮನುಷ್ಯ ಸರಿ ಇಲ್ಲ, ಬಹಳ ಕೆಟ್ಟವನು, ಇವನ್ ದೃಷ್ಟಿನೂ ಸರಿ ಇಲ್ಲ. ನಿನ್ನ ಎದಕ್ ಕರ್ಸನ್ ಗೊತ್ತೈತಿ? ಇದಿಷ್ಟು ಇವನ ಉದ್ದೇಶ.
ಏನು, ಇವನು ಇಂಥ ಕೆಟ್ಟ ಹುಳಾನ? ಛೀ, ಇವನ ಹತ್ರ ನಾವು ಹೆಂಗ್ ಸಿಕ್ಕಾಕೊಂಡ್ವಿ ಸುರೇಶ್?
ನೀ ಏನು ತಲೆ ಕೆಡ್ಸ್ಕೊಬೇಡ. ಇವ್ರ ಕೈ ಒಳಗಡೆಯಿಂದ ನಿನ್ನ ಹೆಂಗ್ ಕರ್ಕೊಂಡು ಹೋಗ್ಬೇಕಂತ ನನಗೆ ಗೊತ್ತೈತಿ. ನಿನ್ನ ಯಾವ್ದ ಕಾರಣಕ್ಕೂ ಇವನ್ ಪಾಲನ ಮಾಡಂಗಿಲ್ಲ. ನೀನು ಕ್ಷೇಮವಾಗಿರ್ಬೇಕು, ನಿನಗೇನೂ ಆಗಕ್ ಕೊಡಂಗಿಲ್ಲ. ರಮ್ಯಾ, ನನ್ನ ಜೀವ ಬೇಕಂದ್ರೆ ಕೊಡ್ತೀನಿ, ನಿನಗೆ ಮಾತ್ರ ಏನೂ ಆಗದೆ ಇರೋ ಥರ ನೋಡ್ಕೊಂತೀನಿ. ಇದು ನನ್ನ ಪ್ರಾಮಿಸ್.
ಸುರೇಶ್, ನೀ ಏನು ತಲೆ ಕೆಡಿಸ್ಕೋಬೇಡ. ಇವ್ರನ್ನ ಭಾವ ನೋಡ್ಕೊಂತಾರ, ನೀ ಏನು ತಲೆ ಕೆಡಿಸ್ಕೋಬೇಡ.
ಅಲ್ಲ, ಅಮ್ಮ ಎಲ್ಲ ಹೆಂಗದರ ರಮ್ಯಾ?
ಅವರು ಎಲ್ಲರೂ ಭಾಳ ಟೆನ್ಷನ್ ಆಗ್ಯಾರ ಸುರೇಶ್.
ಏಯ್, ಏನೋ ಇಲ್ಲೇ ಕಷ್ಟ ಸುಖ ವಿಚಾರಿಸ್ಕೊಂತ ಕುಂದ್ರಾಕಂತ ಹೇಳಿ ನಿಮ್ಮನ್ ಬಿಟ್ಟನೇನ? ಬಾ.
ಏಯ್, ಬಿಡೋ ನನ್ನ ಕೈ.
ಏಯ್ ನಡಿಯೇ, ನಿನ್ನ ಮದ್ವೆ ಆಗ್ಬೇಕಂತ ಹೇಳಿ ಕರ್ಕೊಂಡ್ ಬಂದಿದ್ ನಾನು. ಇಲ್ಲಿ ಬಂದು ಅವನ ಜೊತೆಗ ನುಲ್ಕೊಂತ ಮಾತಾಡಕತ್ತಾಳ, ನುಲ್ಕೊಂತ. ಜುಂಡ್ಯಾ, ಮದ್ವೆ ವ್ಯವಸ್ಥೆ ಮಾಡು.
ಅಯ್ಯೋ ಬಾಸ್, ಮದ್ವೆ ಯಾಕೆ ಸುಮ್ಮನೆ ಆಗ್ತೀರಿ? ಹಾ, ಸುಮ್ಮನೆ ರೊಕ್ಕದಂಡ.
ಓಯ್, ನಾ ಹೇಳ್ದಷ್ಟ ಮಾಡು, ನೀನು ಜಾಸ್ತಿ ಮಾತಾಡ್ಬೇಡ ಏನ?
ಬಾಸ್, ಅದು 1 ಲಕ್ಷ.
ಸರಿ, ಆಮೇಲೆಲ್ಲ ನಿನ್ ಕೈಗೆ ಬಂದ್ ಸೇರ್ತದಿ, ತಲೆ ಕೆಡ್ಸ್ಕೊಬೇಡ. ನಾ ಈಗೇನ್ ಹೇಳಿದೆ ಅದಕ್ಕೆ ವ್ಯವಸ್ಥೆ ಮಾಡಿ ಹೋಗ್.
ಓಕೆ ಬಾಸ್. ಆಕಿನ ಕೈ ಬಿಡೋ.
<laughs> ಕೈ ನಾನು ಆ ನೋಡ್ತೀರ ನಿನ್ನ ಎದುರಿಗೆ ಏನೇನೆಲ್ಲ ಮಾಡ್ತೇನೆ ಅಂತ ಹೇಳಿ. ಇಷ್ಟ ದಿವ್ಸ ನಾ ಮಾಡಿದ ಕೆಲ್ಸನ ಬೇರೆ, ಇನ್ನು ಮುಂದೆ ಈಕಿನ್ ಸ್ಪೆಷಲಿ ಈ ರಮ್ಯಾನ್ ವಿಷಯದಾಗ ನಾ ಮಾಡೋ ಕೆಲ್ಸನ ಬೇರೆ. ಏನೇನ್ ಮಾಡ್ತೀನಲ್ಲ ಎಲ್ಲ ನಿನ್ನ ಎದುರಿಗೆ ಮಾಡ್ತೇನೆ, ನೋಡ್ತೀರ.
ರಮ್ಯಾ, ನೀ ಏನು ತಲೆ ಕೆಡ್ಸ್ಕೊಬೇಡ, ನಾನು ಅದೇನಿ.
ಸುರೇಶ್, ನೀ ತಲೆ ಕೆಡಿಸ್ಕೋಬೇಡ. ನನ್ನನ್ನು ನಾನು ರಕ್ಷಣೆ ಮಾಡ್ಕೊಳಕ್ಕಾಗಿಲ್ಲ ಅಂದ್ರು ನನ್ನ ಜೀವ ಕೊಟ್ಟಾದ್ರೂ ನಾನು ಇವನ್ ಕೈಗೆ ಸಿಗೋಂಗಿಲ್ಲ. ಯಾವುದೇ ಕಾರಣಕ್ಕೂ ಇವನು ಹಾಕಿದ್ದ ಬಲೆಗೆ ನಾನು ಬೀಳೋದಿಲ್ಲ.
ರಮ್ಯಾ, ನೀ ಈ ರೀತಿ ಮಾತಾಡ್ಬೇಡ. ನೀ ಮಾತಾಡಿದ್ರೆ ಈ ರೀತಿ ನಾ ಬದುಕಿದ್ದು ಸತ್ತಂಗ ಅನಿಸ್ತತಿ.
ಏ ನಡಿಯೇ.
ಅಲ್ಲ, ಇವನು ಇಷ್ಟೆಲ್ಲ ಮಾಡಕತ್ತಾನ. ನಾನು ಸುರೇಶ್ಗೆ 2-3 ದಿವಸದಿಂದ ಚಿತ್ರಹಿಂಸೆ ಕೊಟ್ಟಾನ. ಇವ್ರ ಸುದ್ದಿ ಎಲ್ಲ ನನಗೆ ಗೊತ್ತೇ ಇರಲಿಲ್ಲ. ಅಂದ್ರೆ ಒಂದ್ ರೀತಿಯಿಂದ ಸುರೇಶ್ ಈ ರೀತಿ ಕಿಡ್ನಾಪ್ ಆಗಕ್ ಕಾರಣ ನಾನು. ಇವನು ಯಾವೊಂದೋ ಕೈಗ ಸಿಕ್ಕ ನರಳಾಡೋದ್ರ ಬದಲು ಒಂದು ಇವನ್ ಜೀವ ತೆಗಿಬೇಕು, ಇಲ್ಲ ನನ್ನ ಜೀವನ ಬಲಿ ಕೊಡಬೇಕು, ಅಷ್ಟೇ ಇರೋದು ದಾರಿ. ಯಾವುದೇ ಕಾರಣಕ್ಕೂ ನನ್ನ ಸುರೇಶ್ಗೆ ಏನೂ ಆಗಕ್ ಕೊಡೋದಿಲ್ಲ ನಾನು.
ರಮ್ಯಾ, ನಿನ್ನನ್ನ ಹೆಂಗಾರ ಮಾಡಿ ಕಾಪಾಡ್ಬೇಕು ಅನ್ಕೊಳತೀನಿ, ಆದ್ರೆ ಆಗ ಕತೆ ಇಲ್ಲ.
ಏಯ್ ನಡಿಯೇ.
ಹೌದು, ನಾನೀಗ ಧೈರ್ಯ ತಗೊಳ್ಳೇಬೇಕು. ಈಗಿಲ್ಲ ಅಂದ್ರೆ ಇನ್ನು ಯಾವತ್ತೂ ಇಲ್ಲ. ಹೆಂಗಿದ್ರು ಇವನ್ ಚೇಲಾಗಳು ಯಾರು ಇಲ್ಲ ಇಲ್ಲೇ. ಅವ್ನು ಯಾವನೋ ಬಂದಿದ್ನಲ್ಲ ಅವನು ಇಲ್ಲ. ಈಗ ನಾ ಹೆಂಗಾರ ಮಾಡಿ ಸುರೇಶನ್ನ ಬಿಡಿಸ್ಬೇಕು ಅಂದ್ರೆ ಮಾತ್ರ ನಾನು ಸುರೇಶ್ ಇಲ್ಲಿಂದ ಸೇಫಾಗಿ ಹೋಗಕ್ ಸಾಧ್ಯ. ಹೌದು, ನಾ ಏನಾರ ಮಾಡಲೇಬೇಕು. ಎಸ್, ಹೌದು.
ಏಯ್ ನಡಿಯೇ.
ನಿನ್ ದಮ್ಮಯ್ಯ ಅಂತೀನಿ, ಪ್ಲೀಸ್ ನನ್ನನ್ನು ಬಿಟ್ಬಿಡು.
ಓ, ಇಷ್ಟು ತನ ಏನೇನ ಬಹಳ ದೊಡ್ಡದಾಗಿ ಮಾತಾಡಕತ್ತಿದ್ದಿ?
ಇಲ್ಲ, ಅದು ಇಲ್ಲ, ಈ ಹೆಣ್ಮಕ್ಳಿಗ ಮಾನ ಮರ್ಯಾದೆನ ಮುಖ್ಯ. ಪ್ಲೀಸ್ ನನ್ನನ್ನು ಬಿಟ್ಬಿಡು, ಏನು ಮಾಡಬೇಡ.
ಓ, ಈಗ ಎಲ್ಲಾದ್ರ ಬಗ್ಗೆ ಗೊತ್ತಾಗತ್ತ ನಿನಗ? ಇಲ್ಲಿ ನೋಡು. ಸರಿ ಬಿಡು. ಇಷ್ಟು ಜನ ಹೆಣ್ಮಕ್ಳೊಳಗಡೆ ನನಗ ಬಹಳ ಅಂದ್ರ ಬಹಳ ಇಷ್ಟ ಅದಕ್ಕೆ ನೀನ. ನಿನಗೊಂದು ಆಫರ್ ಕೊಡ್ಬಲ್ಲೆ. ಈಗೂ ನಿನಗ ಟೈಮ್ ಕೊಡ್ತೇನೆ. ನೀನಾಗಿ ನಾ ಒಪ್ಕೊಂಡು ನಾ ಕೊಡೋ ಅಂತ ಸೀರೆ ಉಟ್ಕೊಂಡು ಬಂದು ನನ್ನ ಹತ್ರ ತಾಳಿ ಕಟ್ಟಿಸ್ಕೊ. ಇಷ್ಟು ದಿವಸ ಆದ್ರೂ ನಾನು ಯಾವ ಹೆಣ್ಮಕ್ಳನ್ನು ನಾನು ನನ್ನ ಜೊತೆಗೆ ಇಟ್ಕೊಂಡಿಲ್ಲ. ಆದ್ರೆ ನಿನಗ ಹೆಂಡತಿ ಅಂತ ಪಟ್ಟ ಕೊಡ್ತೀನಿ, ನನ್ನ ಜೊತೆಗೆ ಇಟ್ಕೊಂತೇನೆ. ಹಂಗಂತಂದ್ ಹೇಳಿ ನಾನು ಮಾಡೋ ಕೆಲಸನೆಲ್ಲ ಇಲ್ಲಿಗ ನಿಲ್ಲಿಸ್ತೇನೆ ಅಂತ ತಿಳ್ಕೊಬೇಡ. ನನಗೆ ಯಾವಾಗ ಯಾವಾಗ ನಿನ್ನ ನೋಡ್ಬೇಕು ಅನಿಸುತ್ತೋ ಅವಾಗೆಲ್ಲ ಬಂದು ಹೋಗಿ ಮಾಡ್ತೇನೆ. ನಿನ್ ಪಾಡಿಗೆ ನೀ ಮನೆ ಒಳಗಡೆ ಇರಬಹುದು. ಇದು ಒಂದು ನಾನು ನಿನ್ ಸಲುವಾಗಿ ಮಾಡ್ಬೋದು, ಒಪ್ಕೊಂತೀಯಾ?
ಅಂದ್ರ ಇವನಿಗೆ ಹೆಂಗಾರ ಮಾಡಿ ನಾ ಬಲಿ ಒಳಗೆ ಬೀಳಿಸ್ಕೊಳ್ಳೇಬೇಕು. ಅದು
ಇಲ್ಲಿ ನೋಡು, ನೀ ಇದಕ್ಕೆ ಒಪ್ಕೊಂಡಿ ಅಂದ್ರೆ ನಿನ್ ಸುರೇಶನ್ನ ನಾನು ಬಿಟ್ಟು ಕಳಿಸ್ತೇನೆ.
ಏನು ನಿಜವಾಗ್ಲೂ?
ರಮ್ಯಾ ಬೇಡ, ಇವನ್ ಮಾತಿಗೆಲ್ಲ ನೀನು ಒಪ್ಕೋಬೇಡ, ಇವ್ನು ಹೇಳ್ದಂಗೆಲ್ಲ ಕೇಳ್ಬೇಡ, ಅವನು ಸರಿ ಇಲ್ಲ.
ಸಾರಿ ಸುರೇಶ್, ನನ್ನನ್ನು ಕ್ಷಮಿಸ್ಬಿಡು. ನಿನ್ನನ್ನು ಬಿಡ್ಸಕ್ ನನಗಿರೋ ದಾರಿ ಇದು ಒಂದ. ನಿನ್ ಸಲುವಾಗಿ ನೀನು ಅಂತಂದು ಹೇಳಿ ಮನೆ ಒಳಗಡೆ ಅಮ್ಮ, ಭಾವ, ಅಕ್ಕ ಎಲ್ಲರೂ ಕಾಯಕತ್ತಾರ. ನನ್ನ ಒಬ್ಳ ಸಲುವಾಗಿ ನಿಮ್ಮೆಲ್ಲರ ಜೀವನ ಹಾಳು ಮಾಡಕ್ ನನಗೆ ಇಷ್ಟ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಸುರೇಶ್.
ರಮ್ಯಾ, ನೀ ಈ ರೀತಿ ಮಾಡ್ಬೇಡ, ನಾ ಬದುಕಿದ್ದು ಸತ್ತಂಗ.
ಇಲ್ಲ ಸುರೇಶ್, ನನಗೆ ಬೇರೆ ಆಪ್ಷನ್ ಇಲ್ಲ. ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು. ಪ್ಲೀಸ್ ಸುರೇಶನ್ ಬಿಟ್ಬಿಡು.
ಬಿಡ್ತೇನೆ. ಅದಕ್ಕಿಂತ ಮೊದಲು ನೀ ನನ್ನನ್ನ ಮದುವೆ ಆಗ್ಬೇಕು.
ಸರಿ.
ನಿನ್ನನ್ನು ನಾನು ಹೆಂಗ್ ನಂಬ್ಲಿ?
ನೀ ಏನು ಹೇಳ್ತಿದ್ದನ್ನ ಮಾಡಕ್ ರೆಡಿ ಅದೀನಿ, ಆದ್ರೆ ನಂದೊಂದು ಕಂಡೀಷನ್.
ಏನು?
ಅದು ಅವನು ಯಾವನೋ ಅದಾನಲ್ಲ ನಿನ್ನ ದೋಸ್ತ, ಅವನು ನನ್ನನ್ನು ಕಿಟ್ಟದಂಗೆ ನೋಡ್ದ.
ಏನದು?
ಅವನು ಏನಂದ್ರ ಹಿಂಗೆಲ್ಲ ಮಾತಾಡ್ದ. ನೀವು ಬಿಟ್ಟ ಮೇಲೆ ಅವನು ನನ್ನನ್ನು ಉಪಯೋಗಿಸ್ಕೊಂತಾನಂತ.
ಏನು, ಅವ್ನ್ ಹಿಂಗೆಲ್ಲ ಮಾತಾಡಿದ್ನಾ? ಮಾಡ್ತೇನೆ ತಡಿ ಅವನೀಗ. ಎಜುಂಡ್ಯಾ, ಎಜುಂಡ್ಯಾ.
ರಮ್ಯಾ, ಏನಿದು?
ಎಲ್ಲಿ ಹೋಗ್ಯಾನ ನೀವು ಮಗ? ಬರ್ಲಿ, ಮಾಡ್ತೇನೆ.
ಅಯ್ಯೋ, ಇವನೇನು ಇಷ್ಟು ಜಲ್ದಿ ಬಂದ್ಬಿಟ್ಟ?
ಪರವಾಗಿಲ್ಲ ಗಿಣಿಮರಿ, ನಾನೇನೋ ಅನ್ಕೊಂಡಿದ್ದೆ, ಆದ್ರೆ ನೀನು ಇನ್ನೂ ಹಂಗ ಇಲ್ಲೇ ನಿಂತಿದ್ದಿ.
ಪ್ಲೀಸ್.
ಇಲ್ಲಿ ನೋಡು, ನನಗ ನನ್ನ ಕೆಲ್ಸಗಾರರ ಮೇಲೆ ನಂಬಿಕೆ ಐತಿ. ಅವನು ನಂಬಿಕಸ್ತ. ಅವನು ಹಿಂಗೆಲ್ಲ ಮಾತಾಡೋದ್ರೊಳಗಡೆ ಒಂದ್ ಅರ್ಥ ಐತಿ. ಯಾಕಂತ ಅಂದ್ರ ನಾನು ಮುಂಚೆಲ್ಲ ಮಾಡ್ತಾ ಇದ್ದಿದ್ ಹಿಂಗ, ಹಂಗ ನಿನ್ನನ್ನು ತಿಳ್ಕೊಂಡನ. ಪಾಪ ಅವನಿಗೆ ನಿನ್ ಬಗ್ಗೆ ಗೊತ್ತಿಲ್ಲ. ಅಂದ್ರ ನಿನ್ನ ನಾನು ಹೆಂಗ್ ಇಟ್ಕೊಳತೇನ ಅಂತ ಹೇಳಿ ಅವನಿಗೆ ಗೊತ್ತಿಲ್ಲ, ಅದಕ್ಕ ಹಂಗ ಮಾತಾಡೋಣ. ನೀನು ಚಿಂತೆ ಮಾಡ್ಬೇಡ, ನಾ ಎಲ್ಲ ತಿಳಿಸಿ ಬುದ್ಧಿ ಹೇಳ್ತೇನಂತ. ನೀನು ಬಾ, ಅಲ್ಲೇ ಚಂದಗಿ ಒಂದ್ ಚಲೋ ಹೊಸ ಸೀರೆ ತಂದಿಟ್ಟೇನಿ, ಉಟ್ಕೋ. ಉಟ್ಕೊಂಡು ಮದುಮಗಳ ತರ ತಯಾರಾಗ್ ಬಾ. ನಾನು ನೀನು ಇವತ್ತ ಮದ್ವಿ ಮಾಡ್ಕೊಂಡ್ಬಿಡೋಣ. ಹಿಂಗ ನಿನ್ ಕೊಳ್ಳಿಗ ತಾಳಿ ಬೀಳ್ತಿದ್ದಂಗ ಆ ಕಡೆ ನಿನ್ ಸುರೇಶನ್ನ ಬಿಟ್ ಕಳಿಸ್ತೇನೆ.
ಅದು ಏನಪ್ಪ ದೇವ್ರೇ, ನಾ ಏನು ಮಾಡಲಿ?
ನಡಿ ನಡಿ, ಬಾಳ ವಿಚಾರ ಮಾಡ್ಬೇಡ, ಬಾ ಬಾ.
ಛೀ, ಇವನ್ ಕೈ ಮುಟ್ಟಿದ್ರೆ ನನಗೆ ಹಾವು ಚೇಳು ಕಡ್ದಂಗೆ ಅನ್ಸಾತೈತಿ. ಒಂದು ರಿಕ್ವೆಸ್ಟ್.
ಏನು?
ಅದು ನೀ ನನ್ನ ಕೈ ಮುಟ್ಟಬೇಡ.
ಅಲ್ಲ, ಇನ್ನೂ ಸ್ವಲ್ಪ ಹೊತ್ತಿಗ ನನ್ ಮದ್ವೆ ಆಗಾಕತ್ತಿದಿ, ಕೈ ಮುಟ್ಬೇಡ ಅಂತೀಯಲ್ಲ.
ಅಲ್ಲ, ಅದು ಅಲ್ಲಿವರೆಗೂ ಪ್ಲೀಸ್.
ಏಯ್ ಬಿತ್ರಿ, ನೀ ಹೇಳ್ದಂಗೆಲ್ಲ ಕೇಳಕ ನಾಟಕ ಮಾಡಕ ನನ್ನ ಏನಂತ ತಿಳ್ಕೊಂಡಿದ್ದಿ? ಆ?
ನಾ ಏನಾರ ಮಾಡಬೇಕೀಗ.
ಏಯ್, ನನ್ಗ ಹೊಡಿತಿದಿ?
ಸಾಯಿ.
ಹಾ ರಮ್ಯಾ, ಹಂಗ ಹಂಗ ಮಾಡು.
ಇದ ರೈಟ್ ಚಾನ್ಸ್. ಜಲ್ದಿ ಸುರೇಶನ್ ಬಿಡಿಸ್ಬಿಡ್ತೇನೆ. ಸುರೇಶ್, ಜಲ್ದಿ ಒಂದ್ ಕೈ ಬಿಡ್ಸೇನಿ. ಹೆಂಗಾರ ಮಾಡಿ ನನ್ನ ಕೈ ನಿನ್ನ ತಪ್ಪಿಸ್ಕೊಂಡ್ಬಿಡು. ಬಿಡಿಸ್ಕೊ, ಇಲ್ಲಾಂದ್ರೆ ಇವನು ಮತ್ತೆ ಅಟ್ಯಾಕ್ ಮಾಡ್ತಾನ.
ನನ್ ಬಿಡು.
ನಿನ್ನ ಬಿಡೋ ಮಾತಾ, ಇನ್ನ ನೀ ನನ್ನ ಕೈ ಉಳಿಯೋದಿಲ್ಲ.